Kavalamane.
Kavalamane.
Welcome welcome welcome. Infotech Kannada ಇಂದು ವಿಶೇಷವಾಗಿರುವಂತಹ ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ನಾನು ಈ ಹಿಂದೆನೇ ಹೇಳಿದ್ದೆ, ನಾನು ದುಬೈ ಟ್ರಿಪ್ಪಲ್ಲಿ ಇದ್ದೀನಿ ಅಂತೇಳಿ, ದುಬೈ ಬಿಸ್ನೆಸ್ ಟ್ರಿಪ್ಪಲ್ಲಿ ಇದ್ದೀನಿ. ಸೊ ಅನೇಕ ಬಿಸ್ನೆಸ್ ಮೆನ್ಗಳು ದುಬೈನಲ್ಲಿ ಇದ್ದಾರೆ. ಕರ್ನಾಟಕದವರು ಬಹಳಷ್ಟು ಬಿಸ್ನೆಸ್ಗಳನ್ನು ಮಾಡ್ತಾ ಇದ್ದಾರೆ, ಬಹಳಷ್ಟು ಉತ್ತಮವಾಗಿರುವಂತಹ ಔಟ್ಪುಟ್ಗಳನ್ನು ಕೊಡ್ತಾ ಇದ್ದಾರೆ. ಅಂದರೆ ಕರ್ನಾಟಕದ ಜನತೆಗೆ ದುಬೈ ರಾಷ್ಟ್ರದಲ್ಲಿ, ಅಂದರೆ ಇಷ್ಟು ದೂರದಲ್ಲಿ ಇರೋಂತಹ ಕನ್ನಡಿಗರಿಗೂ ಸಹ ಇಲ್ಲಿ ಸೇವೆಗಳನ್ನು ಕೊಡ್ತಾ ಇದ್ದಾರೆ, ಸರ್ವಿಸನ್ನು ಕೊಡ್ತಾ ಇದ್ದಾರೆ. ಅದರಿಂದ ಬಹಳಷ್ಟು ಉಪಯೋಗಗಳು ಸಹ ಆಗ್ತಾ ಇದೆ. ಸೊ ಅಂತಹದ್ದೇ ಒಂದು ವಿಶೇಷವಾಗಿರುವಂತಹ ಒಂದು ಪ್ಲೇಸ್ಗೆ ಬಂದಿದ್ದೀವಿ. ಇದು ದುಬೈನ ಕರಾಮದಲ್ಲಿ ಇದ್ದೀವಿ ನಾವು. ಕರಾಮದಲ್ಲಿ ಇಲ್ಲೊಂದು ರೆಸ್ಟೋರೆಂಟ್ ಇದೆ, ಇದರ ಹೆಸರು ಕವಳಮನೆ ರೆಸ್ಟೋರೆಂಟ್ ಅಂತೇಳಿ. ಕವಳಮನೆ ರೆಸ್ಟೋರೆಂಟ್ ನೋಡಲಿಕ್ಕೆ ಸ್ವಲ್ಪ ವಿಶೇಷವಾಗಿ ಏನಿದು ಅಂತೇಳಿ ನನಗೆ ಅನ್ನಿಸ್ತಾ ಇತ್ತು, ಯಾವ ಥರ ಇರಬಹುದು, ಕನ್ನಡದವರಿಗೆ ಇಲ್ಲಿ ಒಳ್ಳೆಯ ಫುಡ್ಗಳನ್ನು ಕೊಡ್ತಾರೆ ಅಂಥೇಳಿ. ಸೊ ಇಲ್ಲಿ ಬಂದು ಕೇಳಿದಾಗ ಎಲ್ಲ ಧಾರವಾಡ ಹುಬ್ಳಿ ಸ್ಟೈಲಿನ ರುಚಿ ರುಚಿಯಾಗಿರಂತಹ ಅಡುಗೆಗಳನ್ನು ಇಲ್ಲಿ ಮಾಡಿ ಸಪ್ಲೈ ಮಾಡ್ತಾರೆ. ಕೇವಲ ಕನ್ನಡಿಗರು ಮಾತ್ರ ಅಲ್ಲ, ಭಾರತದವರು ಮಾತ್ರ ಅಲ್ಲ, ಬೇರೆ ಬೇರೆ ದೇಶದವರು ಸಹ ಈ ರುಚಿಯನ್ನು ಸವಿಯುವಂತಹ ಒಂದು ವಿಶೇಷವಾಗಿರುವಂತಹ ಸ್ಥಳ ಇದಾಗಿದೆ. ನಾನು ಸ್ವಲ್ಪ ಹೊತ್ತಲ್ಲೇ ರೆಸ್ಟೋರೆಂಟಿನ ಬಗ್ಗೆನೂ ಸಹ ನಿಮಗೆ ತೋರಿಸ್ತೀನಿ, ಯಾವ ಥರ ಇದೆ ರೆಸ್ಟೋರೆಂಟ್, ಯಾವ ಥರ ಇದೆ, ಯಾವ ಥರ ಇಲ್ಲಿ ನಡೆಸ್ತಾ ಇದ್ದಾರೆ, ಅಥವಾ ಯಾವ ಥರ ಇಲ್ಲಿ ಫುಡ್ಡನ್ನು ತಯಾರಿಸ್ತಾರೆ, ಅಥವಾ ಅದನ್ನು ಡೆಲಿವರ್ ಮಾಡ್ತಾರೆ ಅಂತೇಳಿ. ತುಂಬ ಅಮೇಝಿಂಗ್ ಆಗಿರುತ್ತೆ, ತುಂಬ ಒಳ್ಳೆ ರೀತಿಯಲ್ಲಿ ಇರೋಂತಹ ಇದನ್ನು ಒಂದು ಸ್ಟೆಪ್ ಬೈ ಸ್ಟೆಪ್ ಆಗಿ ನೋಡ್ತಾ ಹೋಗೋಣ. ಸೊ ವೆರಿ ಫಸ್ಟ್ ಇಲ್ಲಿ ನಿಮಗೆ ಕಾಣ್ತಾ ಇರೋಂತಹ ಚೇರ್ಸ್ಗಳೆಲ್ಲ ನೋಡ್ಬೋದು. ಇದು ಕಸ್ಟಮರ್ ಬಂದು ಕುತ್ಕೊಂಡಾಗ ಯಾವ ತರಹ ಸಪ್ಲೈ ಮಾಡ್ತಾರೆ, ಅದೇ ಇಲ್ಲಿ ಅವರು ಊಟ ಮಾಡಲಿಕ್ಕೆ ಅಥವಾ ಇಲ್ಲಿ ಅವರು ಬಂದಿರೋಂತಹ ಫುಡ್ಡನ್ನು ಸವಿಲಿಕ್ಕೋಸ್ಕರ ಇರೋಂತಹ ವ್ಯವಸ್ಥೆ. ತುಂಬ ವಿಶೇಷವಾಗಿ ಗ್ರೀನರಿ ಮಧ್ಯದಲ್ಲಿ ಇರುವಂತಹ ಚೇರ್ಸ್ಗಳು ಇದೆಲ್ಲ ಇಲ್ಲಿ ಇದೆ. ಸೇಮ್ ಅದೇ ರೀತಿಯಾಗಿ ಮಧ್ಯಾಹ್ನ ಇಲ್ಲಿ ರಜೆ ಇರುತ್ತೆ ಸ್ವಲ್ಪ ಹೊತ್ತು ಮಟ್ಟಿಗೋಸ್ಕರ. ಇದು ಇವರ ಇಲ್ಲಿ ಕ್ಯಾಶ್ ಕೌಂಟರ್ ಅಥವಾ ಆರ್ಡರ್ ಕೌಂಟರ್ ಅಂತಲೂ ಸಹ ಇಲ್ಲಿ ಹೇಳ್ಬೋದು. ಆರ್ಡರ್ ತಗೊಳ್ಳಿಕ್ಕೋಸ್ಕರ ಇಲ್ಲಿ ಮಾಡಲಿಕ್ಕೆ. ಸೊ ಕುಕ್ಕಿಂಗ್ ಏರಿಯಾ ಯಾವುದಿದೆ, ಎಲ್ಲಿದೆ ಅಂತ ಹೇಳಿ ನೋಡೋಣ. ಇಲ್ಲಿ ಯಾವ್ಯಾವ ತರಹದ ಇದೆ ಅಂತ ಹೇಳಿ. ಸೊ ವೆರಿ ಫಸ್ಟ್ ಇದರ ಲುಕ್ ಯಾವ ತರಹ ಇದೆ, ಕವಳ ಮನೆ.
ವೆರಿ ಫಸ್ಟ್ ಇಲ್ಲಿ ಎಂಟ್ರಿ ಇರುತ್ತೆ. ಹ್ಯಾಂಡ್ ವಾಶ್ ಮಾಡ್ಲಿಕ್ಕೋಸ್ಕರ ಎಲ್ಲ ಬೇಸಿನನ್ನು ಕೊಟ್ಟಿದ್ದಾರೆ. ದುಬೈ ಅಂದ್ರೆ ಗೋಲ್ಡಿನ ಸಿಟಿ ಅಲ್ವಾ, ಸೊ ಹಾಗೋಸ್ಕರ ಗೋಲ್ಡನ್ ಇದನ್ನ ಇಟ್ಟಿದ್ದಾರೆ ಇಲ್ಲಿ ವಾಶ್ ಬೇಸಿನ್ ಅನ್ನು. ಸೇಮ್ ಅದೇ ರೀತಿಯಾಗಿ ಹೇಗೆ ಒಳಗಡೆ ಬರ್ತಾ ನೋಡ್ಬೋದು ಅಂತ ಹೇಳಿದ್ರೆ ಕಿಚನ್ ಅಲ್ಲಿ ಅಡುಗೆ ಮಾಡೋಂಥವ್ರು, ಪ್ಯಾಕಿಂಗ್ ಮಾಡೋಂಥವ್ರು ಸಹ ಇಲ್ಲಿ ಅವೈಲೇಬಲ್ ಇದ್ದಾರೆ. ಇಷ್ಟಿಷ್ಟು ಪ್ಯಾಕಿಂಗ್ ನಡೀತಾ ಇದೆ ನೋಡಿ ಇಲ್ಲಿ. ಈಗ ಏನೇನು ನಡೀತಾ ಇದೆ ಅಲ್ಲ, ಇದಿಷ್ಟು ಪ್ಯಾಕಿಂಗ್ ನಡೀತಾ ಇರೋಂಥದ್ದು. ಅಂದರೆ ಕರ್ನಾಟಕದ ಫುಡ್ಡಿಗೆ ಎಷ್ಟೆಲ್ಲ ಡಿಮ್ಯಾಂಡ್ ಇದೆ, ಅದೇ ರೀತಿಯಾಗಿ ಇಲ್ಲಿ ಕಿಚನಲ್ಲಿ ಬಹಳಷ್ಟು ರುಚಿಕರವಾಗಿ ಅಡುಗೆನೂ ಸಹ ಇಲ್ಲಿ ತಯಾರಾಗ್ತಾ ಇದೆ. ಓಕೆ ಅಕ್ಕ ನಮಸ್ತೆ. ಕವಳಮನೆ ರೆಸ್ಟೋರೆಂಟ್ ಅಂತ ಹೇಳಿ ಹೆಸರಿಂದ ನಡೆಸ್ತಾ ಇದ್ದೀರಾ. ಸೊ ಇದು ಎಷ್ಟು ವರ್ಷದಿಂದ ಸುಮಾರು ನಡೆಸ್ತಾ ಇದ್ದೀರಾ ಅಂತ ಹೇಳಿ?
ಈಗ 2 ವರ್ಷ ಹತ್ರ ಆಯ್ತು.
2 ವರ್ಷದಿಂದ ನಡೆಸ್ತಾ ಇದ್ದೀರಾ.
2 ವರ್ಷ ಹೌದು.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ರೇಖಾ.
ನಿಮ್ಮ ಹೆಸರಕ್ಕ?
ಚೈತ್ರ.
ಚೈತ್ರ. ಎಲ್ಲಿಯವರು ನೀವು?
ನಾವು ಧಾರವಾಡದವ್ರು.
ಧಾರವಾಡ.
ಧಾರವಾಡದವ್ರು.
ನೀವು ಅಕ್ಕ?
ನಾವು ಗುಲ್ಬರ್ಗ.
ಗುಲ್ಬರ್ಗದಿಂದ. ಇಲ್ಲಿ ಯಾವ್ಯಾವ ತರಹದ ಫುಡ್ಗಳನ್ನು ನೀವು ರೆಡಿ ಮಾಡ್ತೀರಾ ಅಂಥೇಳಿ?
ಊಟ ಅಂತಂದ್ರೆ ಇದೇ ಜವಾರಿ ರೊಟ್ಟಿ, ಸಜ್ಜೆ ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಪಡ್ಡು ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ.
ಅಂದರೆ ಸ್ವಲ್ಪ ಹಾಂ ಹಾಂ
ಬ್ರೇಕ್ಫಾಸ್ಟು, ಇಡ್ಲಿ, ಸಾಂಬಾರು, ದೋಸೆ ಎಲ್ಲ ಸಿಗುತ್ತೆ.
ನಮ್ಮ ಇಂಡಿಯಾದು
ಓಕೆ
ನಮ್ಮ ಇಂಡಿಯನ್ ಫುಡ್ ಏನೇನಿದೆ ಎಲ್ಲ ಸಿಗುತ್ತೆ.
ಅವಲಕ್ಕಿ ನಾಷ್ಟಾದ್ದು ಅದು ಏನು ಅದಾವಲ್ಲ ರೀ, ಬೆಣ್ಣೆ ಮುರುಕು, ಚಕ್ಕುಲಿ, ಆಮೇಲೆ ಅವಲಕ್ಕಿ, ಚೂಡ, ಚುರ್ಮರಿ ಇಂಥವೆಲ್ಲ ರೆಡಿ ಆಕ್ಕಾವೆ ರೀ.
ಹಾಂ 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 ಹಾಂ
ಒಟ್ಟು ನಮ್ಮ ಇಂಡಿಯಾದೊಳಗೆ ಏನು ಪ್ರಾಡಕ್ಟ್ ಇರ್ತೈತೆ ಅದೆಲ್ಲ ಇಲ್ಲಿ ಸಿಗುತ್ತೆ.
ಸಿಗತ್ತೆ. ಅಂದರೆ ಎಸ್ಪೆಷಲಿ ಈ ಕಡೆ ಧಾರವಾಡ ಸೈಡ್ ಫುಡ್ ಅಂದರೆ ಚಟ್ನಿಗಳು ಇದು
ಹಾಂ.
ಹಾಂ, ಶೇಂಗಾ ಚಟ್ನಿ, ಅಗಸಿ ಚಟ್ನಿ, ಗುರಾಳ್ ಚಟ್ನಿ,
ಫೇಮಸ್ಸು. ಹ್ಞೂ
ಪುಟಾಣಿ ಚಟ್ನಿ
ಪುಟಾಣಿ ಚಟ್ನಿ ಎಲ್ಲ ಸಿಗುತ್ತೆ.
ಓಕೆ, ಇದೆಲ್ಲ ಮಾಡ್ತೀರಾ.
ಇವೆಲ್ಲ ಮಾಡ್ತೇವೆ. ಹಾಂ ಹಾಂ, ಇಲ್ಲಿಂದ ಕೊಡ್ತೇವೆ.
ಇದು ಪಾರ್ಸಲ್ ಸಹ ಇಲ್ಲಿಂದ ಕೊಡ್ತೀರಾ.
ಹಾಂ
ಓಕೆ. ಈಗ ಈ ಒಂದು ಫುಡ್ ಎಲ್ಲ ನೀವು ಮಾಡ್ತಾ ಇದ್ದೀರಾ ಅಲ್ವಾ, ನಿಮಗೇನು ಅನ್ಸುತ್ತೆ, ಯಾವ ತರಹ ನಿಮ್ಮ ಫೀಲ್ ಇದೆ? ಅಂದರೆ ಈಗ ಅಡುಗೆ ಮಾಡಿ ಊಟ ಮಾಡೋದು ನಮ್ಮ ಮನೇಲಂತೂ ಹೌದು, ಹೊರಗಿನ ದೇಶದವ್ರಿಗೆ ಇದನ್ನ ಮಾಡಿ ಅಡುಗೆ ಬಡಿಸ್ತಾ ಇರಾ ಅನ್ನೋದಕ್ಕೆ ಏನು ಫೀಲ್?
ಹಾಂ, ನಮ್ಮ ಇಂಡಿಯಾದಾಗ ಇದ್ದಂಗೆ ಅನ್ನಿಸ್ತೈತೆ.
ಹೌದು.
ಇಲ್ಲಿದ್ರೂ ನಾವು ಇಂಡಿಯಾದಾಗಿನ ಫುಡ್ ಮಾಡ್ತೇವಲ್ಲ ಅನ್ನೋದು ಒಂದು ಖುಷಿ ಅದು.
ಓಕೆ. ಆಮೇಲೆ ನನಗೇನನ್ನಿಸ್ತು, ನೀವು ಫುಡ್ ಮಾಡಿ ಬೇರೆ ರಾಷ್ಟ್ರದವರಿಗೂ ತಿನ್ನಿಸ್ತಾ ಇದ್ದೀರಲ್ಲ, ಅದು ಖುಷಿ ಅನಿಸ್ತಾ ಇದೆ.
ಹಾಂ ಹಾಂ, ಅದು ಇಷ್ಟಪಡ್ತಾರೆ.
ಹೌದಲ್ಲ?
ಜೋಳದ ರೊಟ್ಟಿ ಅಂತೂ ಫೇಮಸ್ ರೀ.
ಹೌದಲ್ಲ?
ಆಮೇಲೆ ಬದ್ನಿಕಾಯಿ ಎಣ್ಣೆಗಾಯಿ ಅಂತಂತ ಹೇಳಿ ಮಾಡ್ತೇವೆ. ಎಣ್ಗಾಯಿ, ಆ ಎಣ್ಗಾಯಿ ಅಂತೂ ಸ್ಪೆಷಲ್ ರೀ.
ಹಾಂ ಹಾಂ,
ಯಾವತ್ತೂ ಕಂಟಿನ್ಯೂ ಅಂತೂ ಇರಲೇಬೇಕು ರೀ. ಹಾಂ, ಎಣ್ಗಾಯಿ ಹಾಂ ಮಾಡ್ತೇವೆ.
ಇರಲೇಬೇಕು ಆ ಥರ. ಹಾಂ ಹಾಂ, ಎಣ್ಗಾಯಿ ಇದೆಲ್ಲ ಮಾಡ್ತೀರಾ. ಏನು ಪರ್ಟಿಕ್ಯುಲರ್ ಸೀಸನ್ ಅಂತ ಇದೆಯಾ ಅಥವಾ ರೆಗ್ಯುಲರ್ ಆಗೋದನ್ನು?
ಇಲ್ಲ ಇಲ್ಲ, ರೆಗ್ಯುಲರ್ ಇರುತ್ತೆ, ಯಾವತ್ತೂ ಇರುತ್ತೆ.
ರೆಗ್ಯುಲರ್ ಯಾವತ್ತೂ ಎಣ್ಗಾಯಿ ಇರತೈತಿ.
ಓಕೆ.
24 ಗಂಟೆನೂ ಇರ್ತೈತೆ ರೀ.
ಹೌದು.
ಬೆಳಗ್ಗೆ ಸಾಯಂಕಾಲ ಒಟ್ಟು ಅದು ಖಾಲಿ ಆಗೋಕ್ಕಿಂತ ಮುಂಚೆ ಮಾಡಿರ್ತೇವೆ.
ಓಕೆ, ಇದ್ದೇ ಇರುತ್ತೆ.
ಎಣ್ಗಾಯಿ ಅಂತೂ ಇದ್ದೇ ಇರ್ತದೆ. ಹಾಂ, ಮೊಸರು, ಚಟ್ನಿ, ಶೇಂಗಾ ಪುಡಿ ಇವೆಲ್ಲ ಇರ್ತಾವೆ ರೀ.
ಓಕೆ. ಹಾಂ ಹಾಂ. ಹ್ಞೂ.
ಆಮೇಲೆ ಸೌತೆಕಾಯಿ ಅದು ಎಲ್ಲ ಕಟ್ ಮಾಡಿ ಕೊಡ್ತಿರ್ತೇವೆ.
ಎಲ್ಲ ಹೋಳ್ಗೆ,
ಉಪ್ಪಿನಕಾಯಿ, ಹೋಳ್ಗೆ
ಓಕೆ. ಓ,
ಹಾಂ, ಬೇಳೆ
ಕೊಡ್ತೇವೆ.
ಹೋಳಿಗೆನೂ ಮಾಡಿ.
ಹಾಂ,
ಹೋಳಿಗೆ, ಶೇಂಗಾ ಹೋಳ್ಗೆ, ಕಾಯಿ ಹೋಳ್ಗೆ ಎಲ್ಲ ಸ್ವೀಟ್.
ಓಕೆ ಓಕೆ.
ಕರ್ಚಿಕಾಯಿ ಮಾಡ್ತಿರ್ತೇವೆ ರೀ.
ಹಾಂ ಹಾಂ.
ಟೋಟಲ್ ಆಗಿ ನಮ್ಮ ಇಂಡಿಯಾದಾಗ ನಾವು ಹೆಂಗೆ ಹೆಂಗೆ ಅಡ್ಗೆ ಮಾಡ್ತೀವಲ್ರಿ, ಅದೇ ಇಲ್ಲಿ ಅಡ್ಗೆ ಮಾಡ್ತೀವಿ ನಾವು.
ಓಕೆ
ಹಾಂ, ಯಾವುದು ಏನು ಜಾಸ್ತಿ ಆಯಿಲ್ ಇಲ್ಲ, ಮಸಾಲ ಇಲ್ಲ, ಜಾಸ್ತಿ ಯಾವುದೇ ಚೀಸ್ ಹಾಕಂಗಿಲ್ಲ ನಾವು.
ಓಕೆ ಓಕೆ.
ನಮ್ಮ ಮನೆಯಲ್ಲಿ ಹೆಂಗೆ ಅಡ್ಗೆ ಮಾಡ್ತೀವಲ್ಲ ಅದೇ ಥರ ಇಲ್ಲೂ ಅಡ್ಗೆ ಮಾಡ್ತೀವಿ. ನಮ್ದು ಜಾಸ್ತಿ ಪಾರ್ಸಲ್ ಆನ್ಲೈನ್ದಾಗೂ ಹೋಗುತ್ತೆ, ಮೆಸ್ಲಿಂದ ಹೋಗುತ್ತೆ,
ಅಮೇಝಿಂಗ್. ಓ,
ಮೆಸ್ಸಿನವ್ರಿಗೆ
ಮೆಸ್ಸಿನವರು ಹೋಗುತ್ತೆ.
ಮೆಸ್ಸಿಂದನೂ ಇದೆ.
ಈಗ ನೋಡ್ತಿದ್ದೀರಲ್ಲ ನೀವು ಇಲ್ಲೆಲ್ಲ.
ಹಾಂ ಹಾಂ, ಹೌದು ಹೌದು,
ಇದೆಲ್ಲ ಮೆಸ್ಸಿಂದ ರೀ.
ಹಾಂ, ಮೆಸ್ಸಿನ.
ಮೆಸ್ಸಿಂದ ಇದೆಲ್ಲ.
ಮೆಸ್ಸಿನವ್ರಿಗೆ ಪಾರ್ಸಲ್ ಇದು ಕಂಟಿನ್ಯೂ ಇರತೈತೆ ರೀ. ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ನಾಷ್ಟಾ, ಮಧ್ಯಾಹ್ನ ಊಟ, ರಾತ್ರಿ ಊಟ.
ಹಾಂ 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 ಹಾಂ, ಇದು ಕಂಟಿನ್ಯೂ ಇದ್ದೇ ಇರುತ್ತೆ, ಎನಿ ಟೈಮ್ ಇದ್ದೇ ಇರುತ್ತೆ.
ಇದು ಇದ್ದೇ. ಹಾಂ,
ಓಕೆ. ಸೊ ಇದನ್ನು ಹೆಚ್ಚಾಗಿ ಬಳಸಂಥವ್ರು ಯಾರು ಇದ್ದಾರೆ? ಹೆಚ್ಚಾಗಿ ಕರ್ನಾಟಕದವರೇ ಇದ್ದಾರಾ ಅಥವಾ ಬೇರೆ ರಾಜ್ಯದವರು ಇದ್ದಾರಾ ಅಂತ?
ಕರ್ನಾಟಕದವರೇ ಜಾಸ್ತಿ ಅದಾರ ರೀ ಈಗ. ಅಂದ್ರೆ ಆ ಕಡೆಯಿಂದ ಬಂದು ಇಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ, ಅವರೇ ಜಾಸ್ತಿ ಬಂದು ಹುಡುಕೋತ ಬಂದು ಮೆಸ್ಸಿಂದ ಇದು ಬುಕ್ ಮಾಡಿ ಹೋಗಿರ್ತಾರೆ.
ಹೌದಲ್ಲ? ಹೌದು. Okay okay. ಅದೇ ಸ್ವದೇಶದವ್ರಿಗೆ ಬಿಟ್ಟು ವಿದೇಶದವರಿಗೂ ಸಹ ರುಚಿಕರವಾಗಿರುವಂತಹ ಅಡುಗೆಯನ್ನ ನೀವು ಸವಿಸ್ತಾ ಇದ್ದೀರಾ. ಇದು ತುಂಬಾ ದೊಡ್ಡ ಕೆಲಸ. ಬಹುಶಃ ಇದು ಮಾನವ ಕುಲಕ್ಕೆ ಇದೊಂದು ಒಳ್ಳೆಯ ಸೇವೆ ಅಂತ ಹೇಳ್ಬೋದು. ನೀವು ಬಂದಿರೋದು ಕೆಲಸಕ್ಕೆ ಅಂತ ಇದ್ರೂ ಸಹ ಅಡುಗೆ ಮಾಡಿ ತಿನ್ಸೋದಿದೆಯಲ್ಲ, ಒಂದು ಅದಕ್ಕೆ ತಾಯಿ ಹೃದಯ ಬೇಕು ಅಂತ ಹೇಳ್ತಾರೆ. ಯಾವುದೇ ಒಂದು ಅಡುಗೆ ಮಾಡಿ ತಿನ್ನಿಸ್ಬೇಕು ಅಂತಂದ್ರೆ ಅದಕ್ಕೊಂದು ತಾಯಿ ಹೃದಯ ಬೇಕು. ತಾಯಿ ಹೃದಯ ಇದ್ದಾಗಲೇ ಮಾತ್ರ ಅಡುಗೆ ಮಾಡ್ಲಿಕ್ಕೆ ಆಗಂಥದ್ದು. ಅದು ಎಲ್ರಿಗೂ ಸಹ ಬರೋದಿಲ್ಲ. ನೀವು ತುಂಬಾ ಖುಷಿಯಿಂದ ಎಲ್ಲರಿಗೂ ಒಳ್ಳೆ ರೀತಿಯಲ್ಲಿ ಅಡುಗೆ ಬಡಿಸ್ತಾ ಇದ್ದೀರಾ. ಇದು ಇನ್ನೂ ಉತ್ತಮ ರೀತಿಯಲ್ಲಿ ನಡೀಲಿ. ಕವಳಮನೆ ಅನ್ನೋದು ಕೇವಲ ಒಂದು ಬ್ರಾಂಚ್ ಅಲ್ಲ, ಇದೇ ರೀತಿ UAE ಆದ್ಯಂತ ಇದಾಗಲಿ, GCC country ಆದ್ಯಂತ ಅಂದ್ರೆ ಎಲ್ಲ ಕಡೆನೂ ಸಹ ಇದೇ ತರ ಬ್ರಾಂಚಸ್ ಆಗಲಿ ಅಂತೇಳಿ ನಾವು infotech kannada ಕಡೆಯಿಂದ ಹಾರೈಸ್ತೀವಿ. ಸೊ ನಿಮ್ದು ಬಹಳ ಧನ್ಯವಾದಗಳು. ಈ ಒಂದು ವಿಶೇಷವಾಗಿರುವಂತಹ ಪ್ರೋಗ್ರಾಮ್ ಅಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡೋದು ತುಂಬಾ thanks.